ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು 6ನೇ ತರಗತಿಯ ಗಣಿತ ಪಠ್ಯಪುಸ್ತಕ ಭಾಗ 2, ಅದರಲ್ಲಿ 12ನೇ ಅಧ್ಯಾಯ ಅನುಪಾತ ಮತ್ತು ಸಮಾನುಪಾತ. ಅದರಲ್ಲಿ ಅಭ್ಯಾಸ 12.3ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ. ಈಗಾಗಲೇ ನಾವು 12.1 ಮತ್ತು 12.2ಕ್ಕೆ ಸಂಬಂಧಪಟ್ಟಂಥ ಅಭ್ಯಾಸಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನು ಮಾಡಿದ್ದೇನೆ. ಈಗ 12.3ಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಮಾಡೋಣ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ಮೊದಲನೇ ಪ್ರಶ್ನೆಗೆ ಹೋಗೋಣ. ಮೊದಲನೇ ಪ್ರಶ್ನೆ, 7 ಮೀಟರ್ ಬಟ್ಟೆಯ ಬೆಲೆ ರೂಪಾಯಿ 1470 ಆದರೆ 5 ಮೀಟರ್ ಬಟ್ಟೆಯ ಬೆಲೆ ಕಂಡುಹಿಡಿಯಿರಿ. ಅರ್ಥ ಆಯ್ತು ಮಕ್ಕಳೇ? ನೋಡ್ರಿ, 7 ಮೀಟರ್ ಬಟ್ಟೆಯ ಬೆಲೆ 1470 ಆದರೆ 5 ಮೀಟರ್ ಬಟ್ಟೆಯ ಬೆಲೆ ಕಂಡುಹಿಡಿಯಿರಿ. ಈ ಪ್ರಶ್ನೆ ಒಳಗೆ ಏನಪ್ಪ ಅಂದರೆ ಅರ್ಥ ಸಿಗ್ಬಿಡುತ್ತೆ ನಮಗೆ. ಅಂದರೆ ಇಲ್ಲಿ 1470ನ್ನು 7ರಲ್ಲೇ ಭಾಗಿಸಿರೋ 1 ಮೀಟರ್ ಬಟ್ಟೆ ಬೆಲೆ ಗೊತ್ತಾಗುತ್ತೆ. ಆ 1 ಮೀಟರ್ ಬಟ್ಟೆ ಬೆಲೆ ಬಂದಿದ್ದನ್ನ 5 ಮೀಟರ್ಗೆ ನಾವು ಗುಣಾಕಾರ ಮಾಡಿದ್ರೆ ಆನ್ಸರ್ ಸಿಕ್ಬಿಡುತ್ತೆ ಮಕ್ಕಳೇ. ಓಕೆ, ಹಾಗಾದರೆ ಇಲ್ಲಿ ಮೊದಲನೇ ಪ್ರಶ್ನೆಯನ್ನು, ಆ ಪ್ರಶ್ನೆಗೆ ಸಂಬಂಧಿತ ಉತ್ತರವನ್ನು ನೋಡೋಣ. ಇಲ್ಲಿ ಗಮನಿಸ್ಬೋದು, 7 ಮೀಟರ್ ಬಟ್ಟೆಯ ಬೆಲೆ is equal to ರೂಪಾಯಿ 1470, ಹೌದಾ? ಹಾಗಾದರೆ ಆದ್ದರಿಂದ 1 ಮೀಟರ್ ಬಟ್ಟೆಯ ಬೆಲೆ is equal to 1470 ಬಾಗಲೆ 7. ಅಂದರೆ ಈ 7 ಮೀಟರ್ ಬಟ್ಟೆಯ ಬೆಲೆ ಏನೈತೆ, ಬೆಲೆ 1470 ಐತಲ್ಲ, ಅಲ್ಲಿ 1 ಮೀಟರ್ ಬಟ್ಟೆಯ ಬೆಲೆ ಎಷ್ಟೈತೆ ಅಂತ ಕಂಡು ಹಿಡಿಬೇಕಂತಂದರೆ ನಾವು 1470ನ್ನು 7ರಲ್ಲೇ ಭಾಗಾಕಾರ ಮಾಡ್ಕೋಬೇಕು. ಅದನ್ನು ಈ ರೀತಿ ಹಚ್ಕೊಂಡ, ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ 1470 ಬಾಗಲೆ ಏನಪ್ಪ ಅಂದರೆ 7 ನೋಡ್ಕೋಬೋದು. 7 2 14, 4 4 0, 1 1 0, 7 ಬಂತು. 7 1 7, ಈ 0 ಕೆಳಗಿಳಿಸ್ಕೊಂಡೆ, ಇಲ್ಲಿ 0 ಕೆಳಗಿಸ್ಕೊಂಡು ಇಲ್ಲಿ ಮೇಲೆ ಒಂದು 0 ಕೊಟ್ಟೆ, 210. ಹಾಗಾದರೆ 1 ಮೀಟರ್ ಬಟ್ಟೆಯ ಬೆಲೆ ಎಷ್ಟಪ್ಪ ಅಂತಂದರೆ ರೂಪಾಯಿ 210. ಆದ್ದರಿಂದ ಅವ್ರು ಏನು ಕೇಳಿದ್ದಾರೆ ಅಂದರೆ 5 ಮೀಟರ್ ಬಟ್ಟೆಯ ಬೆಲೆಯನ್ನು ಕೇಳಿದ್ದಾರೆ. ಆದ್ದರಿಂದ 5 ಮೀಟರ್ ಬಟ್ಟೆಯ ಬೆಲೆ is equal to 210 into 5. ಯಾಕೆ ಹಚ್ಕೊಂಡಪ್ಪ ಅಂದರೆ 5 ಮೀಟರ್ ಬಟ್ಟೆ ಬೆಲೆ ಕಂಡುಹಿಡಿಯತ್ತ. 1 ಮೀಟರ್ ಬಟ್ಟೆಯ ಬೆಲೆ 210 ಆದರೆ 5 ಮೀಟರ್ ಬೆಲೆ ಎಷ್ಟು ಅಂತಂದಾಗ ಗುಣಾಕಾರ ಮಾಡ್ಕೋಬೇಕು. 5 0 0, 5 1 5, 5 2 10. ಅಂದರೆ ಏನಪ್ಪ ಅಂದರೆ 5 ಮೀಟರ್ ಬಟ್ಟೆಯ ಒಟ್ಟು ಬೆಲೆ ಎಷ್ಟಪ್ಪ ಅಂದರೆ 1050 ರೂಪಾಯಿ ಅಂತ ಇಲ್ಲಿ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಇನ್ನು ಎರಡನೇ ಪ್ರಶ್ನೆಯನ್ನು ಗಮನಿಸ್ಬೋದು ಮಕ್ಕಳೇ ನೀವು. 10 ದಿನಗಳಲ್ಲಿ ಏಕ ರೂಪಾಯಿ 3000 ಸಂಪಾದಿಸುತ್ತಾಳೆ. ಎಷ್ಟು ಸಂಪಾದಿಸುತ್ತಾಳೆ? 3000 ರೂಪಾಯಿ ಸಂಪಾದಿಸುತ್ತಾಳೆ. 30 ದಿನಗಳಲ್ಲಿ ಅವಳು ಎಷ್ಟು ಹಣ ಸಂಪಾದಿಸುತ್ತಾಳೆ ಅಂತ ಕೊಟ್ಟಾರೆ, ಹೌದಾ? ಹಾಗಾದರೆ ಏನಪ್ಪ ಅಂತಂದರೆ 10 ದಿನಗಳಲ್ಲಿ ಏಕ ಅಂತ ಕೊಟ್ಟಾರು. ಇಲ್ಲಿ ನಾನು ಏನು ಮಾಡ್ಕೊಂಡನಂತಂದರೆ ಇಲ್ಲಿ ಏಕ ಅಂತಿದ್ದಲ್ಲಿ ಗಮನಿಸ್ಬೋದು ಮಕ್ಕಳೇ, 10 ದಿನಗಳಲ್ಲಿ ಏಕ ರೂಪಾಯಿ 3000 ಸಂಪಾದಿಸ್ತಾಳೆ. 30 ದಿನಗಳಲ್ಲಿ ಅವಳು ಎಷ್ಟು ಹಣ ಸಂಪಾದಿಸುತ್ತಾಳೆ? ಅಂದರೆ ಇಲ್ಲಿ 10 ದಿನಕ್ಕೆ ಒಟ್ಟು ಅವಳು ಸಂಪಾದಿಸಿದ ಹಣ ಎಷ್ಟಪ್ಪ ಅಂದರೆ 3000. ಹಾಗಾದರೆ 30 ದಿನಗಳಲ್ಲಿ ಎಷ್ಟು ಸಂಪಾದಿಸ್ತಾಳೆ ಅಂತ ಕೇಳಿದಾಗ ಈ 3000 ಹತ್ತರಲ್ಲಿ ಏನಪ್ಪ ಅಂತಂದರೆ ನಾವು ಏನು ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತೇನೆ. ಆಮೇಲೆ ಈ ಬಂದಂಥ ಉತ್ತರಕ್ಕೆ ಎಷ್ಟು ದಿನದಿಂದ ಗುಣಿಸ್ಬೇಕು ಅನ್ನೋದು ಹೇಳಿಕೊಡ್ತೇನೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ನೋಡ್ಕೋಬೋದು ಎರಡನೇ ಪ್ರಶ್ನೆಗೆ ಉತ್ತರವನ್ನು. 10 ದಿನಗಳಲ್ಲಿ ಏಕ ಸಂಪಾದಿಸುವ ಹಣ ರೂಪಾಯಿ 3000. ಒಂದು ದಿನದ ಸಂಪಾದನೆ ಕಂಡುಹಿಡಿಬೇಕಂದ್ರೆ ಈ 3000ನ ಹತ್ತರಲ್ಲಿ ಏನು ಮಾಡ್ಬೇಕಂದ್ರೆ ಭಾಗಾಕಾರ ಮಾಡ್ಕೋಬೇಕು. ಹೌದಾ? ಭಾಗಾಕಾರ ಮಾಡ್ಕೋಬೇಕಂದಾಗ ಏನಾಗುತ್ತೆ ಅಂದರೆ ಈ 0 ಈ 0 ಕ್ಯಾನ್ಸಲ್ ಐತಿ, 300 ಉಳಿತಿ, ಕೆಳಗೆ ಒಂದು ಉಳಿತಿ, ಅದ್ರ ಒಂದಕ್ಕೆ ವ್ಯಾಲ್ಯೂ ಇರೋಂಗಿಲ್ಲ ಅಂತ ರೂಪಾಯಿ 300 ಅಂತ ಬಂತು. ಇದು ಒಂದು ದಿನದ ಸಂಪಾದನೆ. ಅರ್ಥ ಆಯ್ತು ಮಕ್ಕಳೇ? ಎಷ್ಟು? ಒಂದು ದಿನದ ಸಂಪಾದನೆ. ಹಾಗಾದರೆ 30 ದಿನಗಳಲ್ಲಿ ಅವಳು ಸಂಪಾದಿಸಿದ ಹಣ ಎಷ್ಟು ಅಂತ ಕೇಳ್ತಾರೆ. 30 ದಿನಗಳಲ್ಲಿ ಅವಳು ಸಂಪಾದಿಸಿದ ಹಣ ಎಷ್ಟು ಅಂತ ಕೇಳ್ತಾರೆ. ಒಂದು ದಿನಕ್ಕೆ 300, 30 ದಿನಕ್ಕೆ ಎಷ್ಟು ಅಂತಂದಾಗ ನಾವು ಗುಣಾಕಾರ ಮಾಡ್ಕೋಬೇಕು. 30 ದಿನಕ್ಕೆ 30 0 0, 30 0 0, 33 90. ಹಾಗಾದರೆ 9000 ರೂಪಾಯಿ ಅಂತ ಬರುತ್ತೆ. ಹಾಗಾದರೆ 10 ದಿನಗಳ ಏಕ ಸಂಪಾದಿಸಿದ ಹಣ ಎಷ್ಟಂದರೆ ರೂಪಾಯಿ 3000. 30 ದಿನಗಳಲ್ಲಿ ಸಂಪಾದಿಸಿದ ಹಣ ಎಷ್ಟಪ್ಪ ಅಂತಂದರೆ 9000 ಅಂತ ಬರುತ್ತೆ ಮಕ್ಕಳೇ. ಹಾಗಾದರೆ ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡೋಣ, ಅದು ಯಾವ ರೀತಿ ಇದೆ ಅಂಥೇಳಿ ಇಲ್ಲಿ ನೋಡ್ಕೋಬೋದು. ಕಳೆದ 3 ದಿನಗಳಲ್ಲಿ 276 ಮಿಲಿಮೀಟರ್ ಮಳೆಯಾದರೆ, ಅಂದರೆ 3 ದಿನಗಳಲ್ಲಿ, ಕಳೆದ 3 ದಿನ, ನಿನ್ನೆ ಮೊನ್ನೆ ಅಚ್ಚಿ ಮೊನ್ನೆ, ಹೌದಾ? ಕಳೆದ 3 ದಿನಗಳಲ್ಲಿ 276 ಮಿಲಿಮೀಟರ್ ಮಳೆಯಾದರೆ ಒಂದು ಪೂರ್ಣ ವಾರದಲ್ಲಿ, ಹೌದಾ? ಒಂದು ಪೂರ್ಣ ವಾರದಲ್ಲಿ ಅಂದರೆ ಪೂರ್ಣ ವಾರ ಅಂತಂದರೆ 7 ದಿನಗಳಲ್ಲಿ ಎಷ್ಟು ಸೆಂಟಿಮೀಟರ್ ಮಳೆಯಾಗುತ್ತದೆ? Question mark. ಮಳೆಯು ಒಂದೇ ಪ್ರಮಾಣದಲ್ಲಿ ಬೀಳುತ್ತದೆ ಎಂದು ಊಹಿಸಿಕೊಳ್ಳಿ. ಮಳೆಯು ಏನಪ್ಪ ಅಂದರೆ ಒಂದೇ ಪ್ರಮಾಣದಲ್ಲಿ ಬೀಳುತ್ತದೆ ಅಂತ ಊಹಿಸಿಕೊಳ್ಳಿ. ಈಗ 3 ದಿನಗಳಲ್ಲಿ 276 ಮಿಲಿಮೀಟರ್ ಅಂತಂದರೆ 7 ದಿನದಾಗೂ ಅಷ್ಟೇ ಅಂತ ಅನ್ಕೋರಿ ಅಂತ ಅರ್ಥ, ಒಂದೇ ಪ್ರಮಾಣ ಅಂತ ಹಿಡ್ಕೋರಿ. ಅದನ್ನು ಸೆಂಟಿಮೀಟರ್ದೊಳಗೆ ಹೇಳಬೇಕು. ಓಕೆ, ಹಾಗಾದರೆ ಯಾವ ರೀತಿ ಮಾಡಿದವು ಅನ್ನೋದು ಇಲ್ಲಿ ನೋಡ್ಕೋಣ ಮೂರನೇ ಪ್ರಶ್ನೆಗೆ ಉತ್ತರವನ್ನು. ಓಕೆ, ಇಲ್ಲಿ ಗಮನಿಸ್ಬೋದು. 3 ದಿನದ ಮಳೆಯ ಪ್ರಮಾಣ 276 ಮಿಲಿಮೀಟರ್. ಆದ್ದರಿಂದ ಮೊದಲು ಏನಪ್ಪ ಅಂತಂದರೆ ಒಂದು ದಿನದ ಮಳೆಯ ಪ್ರಮಾಣನ ಕಂಡುಹಿಡ್ಕೋಬೇಕು. ಹಾಗಾದರೆ ಈ 276ನ್ನು ಬಾಗಲೇ ಮೂರಲೇ ಮಾಡಿರ ಅಂತಂದ್ರೆ ಒಂದು ದಿನದ ಮಳೆಯ ಪ್ರಮಾಣ ನಮಗೆ ಸಿಕ್ಬಿಡುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ 3 9 27, 27 ಕ್ಯಾನ್ಸಲ್, 6 ಉಳಿತಿ, 3 2 6, ಇದು 3 1 ಹೋಗಿರ್ತೈತಿ. ಇನ್ನು ಎಷ್ಟು ಬಂತಂದರೆ 92 ಬಂತು. ಹಾಗಾದರೆ ಒಂದು ದಿನದ ಮಳೆಯ ಪ್ರಮಾಣ ಎಷ್ಟು ಅಂತ ಕೇಳಿದಾಗ 92 ಮಿಲಿಮೀಟರ್. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಒಂದು ವಾರದ ಮಳೆಯ ಪ್ರಮಾಣ ಅಂತಂದರೆ, ಒಂದು ವಾರ ಅಂತಂದರೆ ಪೂರ್ಣ ವಾರ ಅಂತಂದರೆ 7 ದಿನ.
92ನ್ನು 7ರಲ್ಲೇ ಗುಣಾಕಾರ ನಾವು. ಯಾಕೆ 7ರಲ್ಲೇ? ಒಂದು ವಾರದ ಕೇಳತ್ತಾರೆ. ಒಂದು ವಾರ ಅಂದರೆ 7 ದಿನ. ಒಂದು ದಿನಕ್ಕೆ 92 ಮಿಲಿಮೀಟರ್ ಆತಂದರೆ 7 ದಿನಕ್ಕೆ ಎಷ್ಟು ಮಳೆ? ಇಲ್ಲಿ ಗುಣಿಸಿದಾಗ 7 ಎರಡಲೇ 14, ಒಂದು ಕೈಲ ಮೇಲೆ ಹೋಗುತ್ತೆ, ಅಲ್ಲಿ 9 ಏನಪ್ಪ ಅಂದರೆ 9 ಉಳಿತೆ, 7 9 63, ಆ ಕೈಲ ಒಂದು ಕುಡಿಸಿರ 64, 644 ಮಿಲಿಮೀಟರ್ ಏನಪ್ಪ ಅಂದರೆ ಒಂದು ವಾರದಲ್ಲಿ ಆದ ಮಳೆಯ ಪ್ರಮಾಣ ಅಂತ ಹೇಳ್ಬೋದು ಮಕ್ಕಳು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಆ ನಾಲ್ಕನೇ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡ್ಕೋಣ. ಓಕೆ, ಇಲ್ಲಿ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸ್ಬೋದು ನೀವು ಯಾವ ರೀತಿ ಇದೆ ಅಂತೇಳಿ. 5 kg ಗೋಧಿಯ ಬೆಲೆ ರೂಪಾಯಿ 91.50 ಪೈಸೆ ಅಂತ ಹೇಳ್ಬೋದು. ನೋಡಿರಿ, 5 kg ಗೋಧಿಯ ಬೆಲೆ ಎಷ್ಟಂತಂದರೆ 91.5 ರೂಪಾಯಿ ಅಂತ ಬಂತು. ಹಾಗಾದರೆ ಇಲ್ಲಿ ಎರಡು ಉಪ ಪ್ರಶ್ನೆಗಳದಾವೆ, ಯಾವ ರೀತಿ ಅದಾವೆ ನೋಡ್ಕೋಬೋದು. ಎ ಪ್ರಶ್ನೆಯನ್ನು ಗಮನಿಸೋಣ. 8 kg ಗೋಧಿಯ ಬೆಲೆ ಎಷ್ಟು? ಹೌದಾ? ಈ 91.50 ಪೈಸೆ ಐತಲ್ಲ, ಇದನ್ನು 5 kg 5ರಿಂದ ಭಾಗಿಸಿರ ಅಂತಂದರೆ 1 kg ಎಷ್ಟು ಅನ್ನೋದು ಗೊತ್ತಾಗುತ್ತೆ. ಅವಾಗ 1 kg ಬಂದಂಥ ಬೆಲೆಯನ್ನು 8 kg ಗುಣಿಸಿದಾಗ ಅದರ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್, ರೂಪಾಯಿ 180ಕ್ಕೆ ಎಷ್ಟು ಪ್ರಮಾಣದ ಗೋಧಿ ಕೊಂಡುಕೊಳ್ಳಬಹುದು ಅಂತಿದೆ. ಅದು ಯಾವ ರೀತಿ ಅನ್ನೋದು ತೋರಿಸ್ಕೊಡ್ತೇನೆ ನಿಮ್ಗೆ. ಇಲ್ಲಿ ಎ ಮತ್ತು ಬಿ ಪ್ರಶ್ನೆ ಎರಡದಾವು ಈ ನಾಲ್ಕರಲ್ಲಿ. ಹಾಗಾದರೆ ಇವೆರಡಕ್ಕೂ ಉತ್ತರವನ್ನು ನಾವು ಕಂಡುಕೊಳ್ಳೋಣ. ಈ ಮೊದಲನೇ ಪ್ರಶ್ನೆ ಏಕ ಹೋಗೋಣ. ಏನಂತಂದರೆ 8 kg ಗೋಧಿಯ ಬೆಲೆ ಎಷ್ಟು? ಅದಕ್ಕಿಂತ ಮುಂಚಿತವಾಗಿ 5 kg ಗೋಧಿಯ ಬೆಲೆ ರೂಪಾಯಿ 91.50 ಆದ್ರೆ ಮೊದಲು 1 kg ಗೋಧಿಯ ಬೆಲೆಯನ್ನು ಕಂಡುಹಿಡ್ಕೋಬೇಕಾಗುತ್ತೆ. ಓಕೆ, ಇಲ್ಲಿ ಗಮನಿಸ್ಬೋದು ಮಕ್ಕಳೇ, 5 kg ಗೋಧಿಯ ಬೆಲೆ ರೂಪಾಯಿ 91.50 ಪೈಸೆ, 8 kg ಗೋಧಿಯ ಬೆಲೆ, ಹೌದಾ? ಹಾಗಾದರೆ ನಮಗೆ ಗೊತ್ತಿಲ್ಲಕ್ಕೆ ಏನು ಮಾಡ್ಬೇಕಂತಂದರೆ 1 kg ಗೋಧಿಯ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಹಾಗಾದರೆ 1 kg ಗೋಧಿಯ ಬೆಲೆ ಕಂಡುಹಿಡಿಬೇಕಂತಂದರೆ ಈ 5 kg ಗೋಧಿಯ ಬೆಲೆಗೆ 91.50 ಪೈಸೆ ಅಂತ ಕೊಟ್ಟಾರು. ಅದನ್ನು ಏನು ಮಾಡ್ಬೇಕಂದ್ರೆ 5ರಲ್ಲಿ ಭಾಗಾಕಾರ ಮಾಡಬೇಕು. ಒಟ್ಟು 5 kgಗೆ 91 ರೂಪಾಯಿ 50 ಪೈಸೆ ಇದೆ. ಹಾಗಾದರೆ 1 kgಗೆ ಎಷ್ಟು ಬಿತ್ತಂತ ನಾವು ಕಂಡುಹಿಡ್ಕೋಬೇಕು. ಇಲ್ಲಿ ಮಾಡಿದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ಈ ಭಾಗಾಕಾರ ನೋಡ್ಕೊಂಡು ಸರಳ ರೂಪದ 91.50 ಪೈಸೆ ಐತಲ್ಲ, ಅದನ್ನು ತೆಗೆದುಬಿಡ್ರಿ, 9150 ಅಂತ ಹಚ್ಕೊಂಡೆ ಹಾಗೆ, ಹೌದಾ? ಹಾಗಾದರೆ ಈಗ ನೋಡ್ಕೋಬೋದು, 5 ಒಂದಲೇ 5, 9ರಾಗ 5 ಕಳೆದ್ರೆ 4, ಹೌದಾ? ಭಾಗ ಹೋಗಂಗಿಲ್ಲ. ಈ ಒಂದನ್ನು ಕೆಳಗಿಳಿಸ್ಕೊಂಡು 41 ಆತಿ. 5 ಎಂಟ್ಲೆ ಎಷ್ಟಪ್ಪ ಅಂದರೆ 40, 1ರ 0 ಕಳೆರ 1, 4ರ 4 ಕಳೆರ 0. ಓಕೆ, ನೆಕ್ಸ್ಟ್ ಈ ಒಂದು ಭಾಗ ಹೋಗದೇ ಇದ್ದ ಕಾರಣ 5ನ್ನು ಕೆಳಗಿಳಿಸ್ಕೊಂಡೆ 15 ಆತಿ. 5 ಮೂರಲೇ ಎಷ್ಟಂದರೆ 15, 15 5ರಾಗ 5 ಕಳೆರ 0, 5ರಾಗ 1ರ 1 ಕಳೆರ 0. ಹಾಗಾದರೆ ಇಲ್ಲೊಂದು 0 ಕೆಳಗಿಳಿಸ್ಕೊಂಡ್ರೆ ಇಲ್ಲಿ 0 1 ಕೊಟ್ಟು 1830 ಆತಿ. ಇಲ್ಲಿ 2 ಸ್ಥಾನ ಆದಮೇಲೆ ಒಂದು ಬಿಂದು ಇದೆ, ಅದಕ್ಕೆ 2 ಸ್ಥಾನ ಆದಮೇಲೆ ಏನಪ್ಪ ಅಂದರೆ ಒಂದು ದಶಮಾಂಶ ಬಿಂದುವನ್ನು ಕೊಟ್ಟಣಿ. 18.30 30ಆಯಿತು. ಈ ರೀತಿ ಭಾಗಾಕಾರ ಮಾಡಿದ್ರು ಅಂದರೆ ಈ ರೀತಿ ಭಾಗಾಕಾರ ಮಾಡಿದ್ರು ಇಷ್ಟೇ ಆನ್ಸರ್ ಬರುತ್ತೆ. ಹಾಗಾದರೆ 1 kg ಗೋಧಿಯ ಬೆಲೆ ಎಷ್ಟಪ್ಪ ಅಂದರೆ ರೂಪಾಯಿ 18.30 ಪೈಸೆ ಅಂತ ಹೇಳ್ಬೋದು.
ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ 1 kg ಗೋಧಿ ಬೆಲೆ ಸಿಕ್ತು ನಮಗೆ. ಇನ್ನು 8 kg ಗೋಧಿಯ ಬೆಲೆ ಇದನ್ನು ಕಂಡುಹಿಡ್ಕೊಂಡು, ಹೌದಾ? ಹಾಗಾದರೆ ಯಾವ ರೀತಿ ಅಂತ ನೋಡೋಣ. ಇಲ್ಲಿ ಗಮನಿಸ್ಬೋದು ಯಾವ ರೀತಿ ಇದೆ ಅಂತೇಳಿ. ನೋಡಿ, ಇಲ್ಲಿ 8 kg ಗೋಧಿಯ ಬೆಲೆ is equal to 18.30 into 8. ಯಾಕಂದರೆ 1 kg ಗೋಧಿ ಬೆಲೆ 18 ರೂಪಾಯಿ 30 ಪೈಸೆ ಆದರೆ 8 ಕಿಲೋಕ್ಕೆ ಎಷ್ಟು ಅಂತ ಕೇಳತ್ತಾರ. ಅವಾಗ ಏನು ಮಾಡ್ಬೇಕಪ್ಪ ಅಂದರೆ ಗುಣಾಕಾರ ಮಾಡ್ಕೋಬೇಕು ನಾವು. ಇಲ್ಲಿ 18.30 ಅಂತ ಬರ್ಕೊಂಡಾನೆ, 18.30, ಹೌದಾ? ಹಾಗಾದರೆ 8 0 0, 8 3 24, 2 ದಶಕ ಮೇಲೆ ಹೋತಿ 4 ಕೆಳಗೆ ಬಂತು. 8 8 64, 64ರ 2 ಕೂಡಿಸಿದ್ರೆ 66 ಆತಿ, 6 ದಶಕ ಮೇಲೆ ಹೋತಿ 6 ಕೆಳಗೆ ಬಂತು. 8 1 8, ಈ 6 ದಶಕನ ಕೂಡಿಸಿದ್ರೆ 8ರಾಗ 14 ಆಯಿತು. ಹಾಗಾದರೆ 2 ಸ್ಥಾನ ಆದಮೇಲೆ ಒಂದು ದಶಮಾಂಶ ಬಿಂದು ಇದೆ, 2 ಸ್ಥಾನ ಆದಮೇಲೆ ಒಂದು ದಶಮಾಂಶ ಬಿಂದು ಇಟ್ಟೆ, 146.40 ಪೈಸೆ ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಇದು ಏನಪ್ಪ ಅಂತಂದರೆ 8 kg ಗೋಧಿಯ ಬೆಲೆ. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಬಿ ಅನ್ನು ನೋಡೋಣ. 5 kg ಗೋಧಿಯ ಬೆಲೆ ಏನಪ್ಪ ಅಂದರೆ ರೂಪಾಯಿ 91.50 ಪೈಸೆ. ಹಾಗಾದರೆ 1 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣ ಎಷ್ಟು, ಅದನ್ನು ಕಂಡುಹಿಡ್ಕೋಬೇಕು. ಇಲ್ಲಿ ಏನು ಕಂಡುಹಿಡ್ಕೋಬೇಕಪ್ಪ ಅಂದರೆ 1 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣವನ್ನು ಕಂಡುಹಿಡ್ಕೋಬೇಕು, ಹೌದಾ? ಹಾಗಾದರೆ ಇಲ್ಲಿ ನೀವು ಗಮನಿಸ್ಬೋದು, ಅಂದರೆ ಇಲ್ಲಿ 5 kgಯನ್ನು ನಾವು 91.50ರಿಂದ ಏನಪ್ಪ ಅಂದರೆ ಗುಣಾಕಾರ ಮಾಡ್ತೀವಿ, ಹೌದಾ? ಸಾರಿ, ಭಾಗಾಕಾರ ಮಾಡ್ತೀವಿ. ಆ ಭಾಗಿಸಿದಾಗ ಏನಾಗುತ್ತೆ ಅಂದರೆ 0.0547 ರೂಪಾಯಿ ಅಂತ ಬರುತ್ತೆ. ಹಾಗಾದರೆ ಬಂದ ಮೇಲೆ ಇದನ್ನು ಏನು ಮಾಡ್ಕೋತಪ್ಪ ಅಂತಂದರೆ ನೀವು ಗಮನಿಸ್ಬೋದು, ಏನಂತಂದರೆ 189, 183 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣ ಎಷ್ಟು ಅಂತ ಕೇಳ್ತು. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ 1 ರೂಪಾಯಿ ದೊರೆಯುವ ಗೋಧಿಯ ಪ್ರಮಾಣ ಸಿಕ್ಕೈತೆ ನಮಗೆ. ಅದನ್ನು ಏನು ಮಾಡೋಣ ಅಂತಂತಂದರೆ ಇಲ್ಲಿ 0.0547 ಇಂಟು ಇಂದ 183ನ ಗುಣಾಕಾರ ಮಾಡ್ಕೋಣ. ಓಕೆ, ಗುಣಾಕಾರ ಮಾಡಿದಾಗ ಏನಾಗುತ್ತೆ ಅಂತ ಇಲ್ಲಿ ನೋಡ್ಕೋಬೋದು ನೀವು ಯಾವ ರೀತಿ ಗುಣಾಕಾರ ಮಾಡಿದ್ದೇನೆ ಅಂತೇಳಿ. ಇಲ್ಲಿ 0.0 0.5 0.0547ನ ಇದನ್ನು 183 ರೂಪಾಯಿ ಇದನ್ನು ಗುಣಾಕಾರ ಮಾಡ್ಕೋತಾರೆ, ಹೌದಾ? ಈಗ ನೋಡ್ಕೋಬೋದು, 3 7 ಏನಪ್ಪ ಅಂತಂದರೆ 21, 2 ದಶಕ ಮೇಲೆ ಒಂದು ಕೈಲ ಕೆಳಗೆ ಬಂತು. ಓಕೆ, ನೆಕ್ಸ್ಟು ಆಮೇಲೆ 3 4 12, 12ರಾಗ ಈ 2 ಕೂಡಿಸಿದ್ರೆ ಏನಪ್ಪ ಅಂದರೆ 14 ಆಯ್ತು, ಒಂದು ದಶಕ ಮೇಲೆ 4 ಕೆಳಗೆ ಬಂತು. 3 5 15, ಅದರ 1 ಕೂಡಿಸಿದ್ರೆ 16 ಬಂತು, ಒಂದು ದಶಕ ಮೇಲೆ ಹೋತಿ 6 ಕೆಳಗೆ ಬಂತು. 3 0 0, ಈ 1ಕ್ಕೆ 1 ಬಂತು, 3 0 0. ಓಕೆ, ಹಾಗಾದರೆ 3 ಕೆಲಸ ಮುಗೀತಿ. ನೆಕ್ಸ್ಟು ಪ್ಲಸ್ ಕೊಟ್ಕೊಂಡು ಒಂದು ಸ್ಥಾನ ಬಿಟ್ಟ, ಒಂದು ಸ್ಥಾನಕ್ಕೆ ಬಿಡಿ ಸ್ಥಾನಕ್ಕೆ ಪ್ಲಸ್ ಕೊಟ್ಕೋಬೇಕು. ನೆಕ್ಸ್ಟ್ 8ರಲ್ಲಿ 8 7 56, 5 ದಶಕ ಮೇಲೆ ಹೋತಿ 6 ಕೆಳಗೆ ಬಂತು. 8 4 32, 32ರಾಗ 5 ಕೂಡಿಸಿರ 37 ಬಂತು, 3 ದಶಕ ಮೇಲೆ ಹೋತಿ 7 ಕೆಳಗೆ ಬಂತು. ನೆಕ್ಸ್ಟ್ 8 5 40, 40ರ 3 ಕೂಡಿಸಿದ್ರೆ ಏನಪ್ಪ ಅಂದ್ರೆ 43 ಬಂತು, 4 ದಶಕ ಮೇಲೆ ಹೋತಿ 3 ಕೆಳಗೆ ಬಂತು.
ನೆಕ್ಸ್ಟು ಏನಪ್ಪ ಅಂತಂದರೆ 8 0 0, ಹಾಗಾದರೆ ಏನಿಲ್ಲ, 4 ಹೇಗಿತ್ತಲ್ಲ ಹಾಗೆ ಇಟ್ಕೊಂಡೆ, 8 0 0 0ನ ಬಂತು. ಇಲ್ಲೊಂದು ಏನು ಪ್ಲಸ್ ಕೊಟ್ಟೆ, ನೆಕ್ಸ್ಟ್ ಒಂದು ಪ್ಲಸ್ ಹತ್ರ ಸ್ಥಾನ ಒಂದು ಪ್ಲಸ್ ಕೊಟ್ಟೆ. ಇನ್ನು ಒಂದರಿಂದ 1 7 7, 1 4 4, 1 5 5, 1 0 0, 1 0 0, ಇವನ್ನೆಲ್ಲ ಕೂಡಿಸ್ಕೋಬೇಕು. ಒಂದಕ್ಕೆ 1 ಬಂತು, ಆರಾಗ 6 4 ಕೂಡಿಸಿದ್ರೆ 10 ಬಂತು, 0 ಕೆಳಗೆ ಬಂತು, ಒಂದು ದಶಕ ಮೇಲೆ ಹೋತು. 7 7 14, 14ರಾಗ 6 ಕೂಡಿಸಿರ 20, 20ರಾಗ ಈ ಒಂದು ದಶಕ ಕೂಡಿಸಿದ್ರೆ 21, 2 ದಶಕ ಇಲ್ಲಿ ಬಂತು, 1 ಕೆಳಗೆ ಬಂತು. ಇನ್ನು 4 3 7, 7ರಾಗ 1 ಕೂಡಿಸಿದ್ರೆ 8, 8ರಾಗ ಈ 2 ದಶಕ ಕೂಡಿಸಿದ್ರೆ 10 ಬಂತು, 0 ಇಲ್ಲಿ ಬಂತು, ಒಂದು ದಶಕ ಮೇಲೆ ಹೋತಿ. 4ರಾಗ 5 ಕೂಡಿಸಿದ್ರೆ 9, 9ರಾಗ 1 ಕೂಡಿಸಿದ್ರೆ 10, 0 ಇಲ್ಲಿ ಬಂತು, ಒಂದು ದಶಕ ಇಲ್ಲಿ ಮೇಲೆ ಹೋತಿ. ಹಾಗಾದರೆ 1ರಾಗ 0 0 ಕೂಡಿಸಿದ್ರೆ 1 ಬಂತು, ಈ 0ಗೆ 0 ಬಂತು. ಹಾಗಾದರೆ 1 2 3 4 ಸ್ಥಾನ ಆದಮೇಲೆ ಒಂದು ದಶಮಾಂಶ ಬಿಂದು ಇದೆ. 1 2 3 4 ಆ ಸ್ಥಾನ ಆದಮೇಲೆ ಒಂದು ದಶಮಾಂಶ ಬಿಂದು ಅಂತ ಕೊಟ್ಟೆ. ಹಾಗಾದರೆ ಇದು ಎಷ್ಟು ಬಂತಪ್ಪ ಅಂತಂದರೆ ಇಲ್ಲಿ 10 ಕಿಲೋಗ್ರಾಮ್ ಅಂತ ಬರುತ್ತೆ. ಓಕೆ, ಹಾಗಾದರೆ ಇಲ್ಲಿ ಗಮನಿಸ್ಬೋದು ನೀವು ಏನೆಂದರೆ 10 ಬಿಂದು ಏನಪ್ಪ ಅಂತಂದರೆ ಇಲ್ಲಿ ಗುಣಾಕಾರ ಮಾಡಿದ ನಂತರ 10.0101 ಅಂತ ಬಂತು, ಅಂದರೆ 10 kg ಅಂತ ಬರುತ್ತೆ. ಇಲ್ಲಿ ಮುಂದೆ 0 ಇತ್ತು, ಇದ್ರ ಮುಂದೆ ಅದನ್ನು ಬಿಟ್ಟವು, ಯಾಕಂದರೆ ಅದಕ್ಕೆ ಬೆಲೆ ಇಲ್ಲ. ಅಥವಾ ಇದನ್ನು ಹೆಂಗೆ ಬರಿಬೋದು ಅಂತಂದರೆ 10 kg ಅಂತ ಬರಿಬೋದು. ಅಂದರೆ 183 ರೂಪಾಯಿಗೆ ದೊರೆಯುವ ಗೋಧಿಯ ಪ್ರಮಾಣ ಎಷ್ಟಪ್ಪ ಅಂತಂದರೆ 10 kg ಅಂತ ಹೇಳ್ಬೋದು. ಹಾಗಾದರೆ ನೆಕ್ಸ್ಟ್ ನಾವು ಐದನೇ ಪ್ರಶ್ನೆ ಕಡೆಗೆ ಗಮನ ಹರಿಸೋಣ. ಐದನೇ ಪ್ರಶ್ನೆ ಏನಿದೆ ಅಂತೇಳಿ ಇಲ್ಲಿ ನೋಡ್ಕೋಬೋದು. ಕಳೆದ 30 ದಿನಗಳಲ್ಲಿ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ. ಅಂದರೆ ಕಳೆದ 30 ದಿನಗಳಲ್ಲಿ, ಅಂದರೆ 30 ದಿನದೊಳಗೆ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ. ಅದೇ ದರದಲ್ಲಿ ಉಷ್ಣತೆ ಕಡಿಮೆಯಾಗುತ್ತಾ ಹೋದರೆ ಮುಂದಿನ 10 ದಿನಗಳಲ್ಲಿ ಎಷ್ಟು ಡಿಗ್ರಿ ಉಷ್ಣತೆ ಕಡಿಮೆಯಾಗುತ್ತದೆ ಅಂತ ಕೇಳಿದ್ದಾರೆ. ಹೌದಾ? ಹಾಗಾದರೆ ಅದು ಯಾವ ರೀತಿಯನ್ನು ಆ ಪ್ರಶ್ನೆಯನ್ನು ನಾವು ಉತ್ತರವನ್ನು ಕಂಡುಕೊಂಡು ಅಂತ ನೋಡೋಣ. 30 ದಿನಗಳಲ್ಲಿ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ. ಓಕೆ, ಎಷ್ಟು? 30 ದಿನಗಳಲ್ಲಿ 15 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ. ಹಾಗಾದರೆ ನೆಕ್ಸ್ಟ್ ಒಂದು ದಿನದಲ್ಲಿ ಕಡಿಮೆಯಾಗುವ ಉಷ್ಣತೆ. ಹಾಗಾದರೆ ಈ 15 ದಿನ, ಈ 15 ಡಿಗ್ರಿ ಸೆಲ್ಸಿಯಸ್ನ 30ರಲ್ಲಿ ಭಾಗಾಕಾರ ಮಾಡಿದಾಗ ಏನಾಗುತ್ತೆ ಅಂದರೆ 15 ಒಂದಲೇ 15 ಎರಡಲೇ 1/2 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗುತ್ತದೆ. ಅರ್ಥ ಆಯ್ತು ಮಕ್ಕಳೇ? ಎಷ್ಟು? 1/2 ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆ ಆಗುತ್ತದೆ. ಮುಂದಿನ 10 ದಿನಗಳಲ್ಲಿ ಕಡಿಮೆಯಾಗುವ ಉಷ್ಣತೆ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಅವಾಗ 1/2 ಇಂಟು 10 ಅಂದರೆ 10 ದಿನದ್ದು, 2 ಒಂದಲೇ 2 ಐದಲೇ ಅಂದರೆ 5 ಒಂದಲೇ 5 ಡಿಗ್ರಿ ಸೆಲ್ಸಿಯಸ್. ಅಂದರೆ ಮುಂದಿನ 10 ದಿನಗಳಲ್ಲಿ ಕಡಿಮೆಯಾಗುವ ಉಷ್ಣತೆ ಪ್ರಮಾಣ ಎಷ್ಟಪ್ಪ ಅಂತಂದರೆ 5 ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳಬಹುದು. ಇಷ್ಟು ಏನಪ್ಪ ಅಂದರೆ 1ರಿಂದ 5ನೇ ಪ್ರಶ್ನೆಗೆ ನಾವು ಏನಪ್ಪ ಅಂದರೆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ 6ರಿಂದ 11ರವರೆಗೆ ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಇಲ್ಲಿ ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿಗೆ ಈ ಅಭ್ಯಾಸವನ್ನು ಮುಗಿಸೋಣ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.